ವಿಶಿಷ್ಟ ಕಲೆಗಳಿಗೆ ತಾಯಿ ಬೇರಾಗಿರುವ ಜಾನಪದ ಕಲೆಯನ್ನು ಉಳಿಸಿ ಬೆಳೆಸುವ ಅಗತ್ಯವಿದೆ ಎಂದು ಶಾಸಕ ಹಾಗೂ ಕರ್ನಾಟಕ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರು ಅವರು ಹೇಳಿದರು. ಸಾಗರ ಪಟ್ಟಣದಲ್ಲಿನ ಶ್ರೀ ಶೃಂಗೇರಿ ಮಠದಲ್ಲಿ ಸ್ನೇಹ ಸಾಗರ ಮಹಿಳಾ ಡೊಳ್ಳು ತಂಡದಿಂದ ಶನಿವಾರ ಏರ್ಪಡಿಸಿದ್ದ ಕನ್ನಡ ರಾಜ್ಯೋತ್ಸವ ಮತ್ತು ಜಾನಪದ ಉತ್ಸವ ಉದ್ಘಾಟಿಸಿ ಅವರು ಮಾತನಾಡಿದರು. ಜಾನಪದ ಕಲೆಗೆ ತನ್ನದೇ ವಿಶಿಷ್ಟ ಆಕರ್ಷಣೆ ಮತ್ತು ಶಕ್ತಿ ಇದೆ. ಜಾನಪದ ಗೀತೆಗಳನ್ನು ಕೇಳುವುದು ಮನಸ್ಸಿಗೆ ಹಿತವಾಗಿರುತ್ತದೆ ಎಂದರು. ಈ ವರ್ಷ ಸುವರ್ಣ ಕರ್ನಾಟಕ ಉತ್ಸವ ನಡೆಸಲಾಗುತ್ತಿದೆ. ಕನ್ನಡ ಭಾಷೆಯನ್ನು ಪ್ರೀತಿಸಿ ಅಭಿಮಾನ ಬೆಳೆಸಿಕೊಳ್ಳಬೇಕು. ಮನೆಯೊಳಗೆ ಯಾವುದೇ ಭಾಷೆ ಆಡಿದರೂ ಹೊರಗೆ ಕನ್ನಡ ಭಾಷೆಯನ್ನು ಬಳಸಿ ಬೆಳೆಸಬೇಕು. ಸರ್ಕಾರವು ಕನ್ನಡ ಭಾಷೆಯನ್ನು ಬೆಳವಣಿಗೆಗೆ ಹಲವಾರು ಕ್ರಮಗಳನ್ನು ಕೈಗೊಂಡಿದೆ ಎಂದರು.
ನಿಮ್ಮ ಸಂಘಟನೆ ಈ ಥರ ಕಾರ್ಯಕ್ರಮ ಹಮ್ಮಿಕೊಳ್ಳುವಂಥದ್ದು ಸಾರ್ವಜನಿಕ ಇದರಲ್ಲಿ ನಿಮ್ಮಲ್ಲಿ ಒಂದು ಹೆಮ್ಮೆ ತರುವಂಥ ವಿಚಾರ. ನಾನು ಹೇಳೋದಷ್ಟೇ, ಕನ್ನಡ ನಾಡಿನ ಜನತೆಯಾಗಿ ನಾವು ಕನ್ನಡಿಗರು. ನಾವು ಎಲ್ಲೇ ಹೋಗಲಿ, ಎಲ್ಲೇ ಇರಲಿ, ಕನ್ನಡವನ್ನು ನಾವು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಭಾಷೆ ಮಾತೃಭಾಷೆ ಕನ್ನಡ, ಸುಂದರವಾದಂಥ ಭಾಷೆ ಕನ್ನಡ. ಕನ್ನಡ ಬಿಟ್ಟು ನಾವು ಏನು ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಅಂತ ಕನ್ನಡ ರಾಜ್ಯೋತ್ಸವ ಈ ವರ್ಷ ಸುವರ್ಣ ಸಂಭ್ರಮವನ್ನು ಆಚರಿಸಿರುವ ಈ ನಾಡಿನ 50 ವರ್ಷ ತುಂಬಿರುವ ಈ ಕನ್ನಡ ನಾಡಿನ ಇದಕ್ಕೆ ಬಹುಶಃ ಈ ಸಂಭ್ರಮ ಇಡೀ ರಾಜ್ಯದ ಸರ್ಕಾರಗಳು ಸಹ ಆಚರಣೆ ಮಾಡ್ತಾ ಇದ್ದಾರೆ.
ಇನ್ನು ಕನ್ನಡ ರಾಜ್ಯೋತ್ಸವದ ನಿಮಿತ್ತ ಜಾನಪದ ಗೀತೆ, ಕನ್ನಡ ಗೀತೆ, ಭಕ್ತಿಗೀತೆ, ಒಗಟುಗಳ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಈ ಸ್ಪರ್ಧೆಯಲ್ಲಿ ವಿಜೇತರಿಗೆ ಬಹುಮಾನವನ್ನು ಸಹ ಇದೇ ವೇಳೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಾ ಜಾನಪದ ಪರಿಷತ್ ಅಧ್ಯಕ್ಷ ಸತ್ಯನಾರಾಯಣ್, ಸ್ನೇಹಸಾಗರ ಮಹಿಳಾ ಮಂಡಳಿ ಅಧ್ಯಕ್ಷೆ ಚೂಡಾಮಣಿ ರಾಮಚಂದ್ರ, ಸಾಗರ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಶ್ರೀಪಾದ್ ಹೆಗಡೆ, ಸಂಗೀತ ಗಮಕ ಕಲಾವಿದೆ ಪ್ರಭಾವತಿ ಕೆಎಸ್ ಹಾಜರಿದ್ದರು. Ravi, 9 live news, Sagara.